ವಿಶ್ವಾಸ್, ಏನು ಗೊತ್ತಾ ಇದು? ಹೇಳಿ ನೋಡೋಣ.
ಬೆಳಿಗ್ಗೆ ಒಂದು ನಾನೇ ಶೂಟ್ ಮಾಡೋ.
ಎಣ್ಣೆ ಗಾಣ ಇದು. ಇದರಲ್ಲಿ ಎಣ್ಣೆ ತೆಗಿತಾರೆ. ಈ ಬುಲ್ ಡ್ರಿವನ್ ಗಾಣ ಇತ್ತು ನೋಡಿ, ಅದಕ್ಕೆ ಇದು replacement. It is driven by electricity. ಈಗ ಮೈಸೂರಿನಲ್ಲಿ ಬೇಕಾದಷ್ಟು ಈ ವುಡ್ ಪ್ರೆಸ್ಡ್ ಗಾಣ ಎಣ್ಣೆ ಸಿಗ್ತಾ ಇದೆ ಅಲ್ವಾ? ಇಡೀ ಮೈಸೂರಿಗೆ ಫಸ್ಟ್ ವುಡ್ ಪ್ರೆಸ್ಡ್ ಎಣ್ಣೆನ ಇಂಟ್ರಡ್ಯೂಸ್ ಮಾಡಿದ್ದು ಇಲ್ಲೇನೆ, ಒಂಟಿಕೊಪ್ಪಲ್ ಎಂಟನೇ ಕ್ರಾಸ್ನಲ್ಲಿ. ಆ್ಯಂಡ್ ನಾವಿವತ್ತು ಇಲ್ಲಿದ್ದೀವಿ ಅವ್ರ ಎಂಟನೇ ಕ್ರಾಸ್ ಅಂಗಡಿನಲ್ಲಿ. ಆ್ಯಂಡ್ ಅವ್ರನ್ನ ಇಂಟರ್ವ್ಯೂ ಮಾಡೋಣ, ಬರ್ತೀರಾ? ರೆಡಿನಾ?
ನನ್ನ ಹೆಸರು ಸೋಮು. ನಾನು ಬೇಸಿಕಲಿ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರು. ನಮ್ಮ ಜರ್ನಿ ಬಂದು almost thirty three years in India, abroad. ನಾನು N R I actually, East Africa and South ಆಫ್ರಿಕಾದಲ್ಲಿ ಇದ್ದು ಬಂದಂಥವನು. ಇಲ್ಲಿ ಆ, ನಾವು ನಾಲ್ಕು ಜನ ಸೇರಿ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಫೈವ್ ಇಯರ್ಸ್ ಕಂಪ್ಲೀಟ್ ಮಾಡಿದ್ವಿ. ಸೊ ಮೇಯ್ನ್ ಫ್ಯಾಕ್ಟ್ರಿ ಗದಗು, ಮತ್ತು ಇಲ್ಲಿ ಬ್ರಾಂಚ್, ಮತ್ತು ಮೈಸೂರಿನಲ್ಲೇ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಫ್ರಾಂಚೈಸೀಸ್ ಕೊಟ್ಟಿದ್ದೀವಿ ಮೈಸೂರಿನಲ್ಲೇ. ಇದಲ್ಲದೆ ಡೆಲಿವರಿಗಳು ಕೂಡ ನಡೀತಾ ಇದೆ. ಇಡೀ ಮೈಸೂರಿಗೆ ಡೆಲಿವರಿ ನಡೀತಾ ಇದೆ.
ಸರ್, ಇದು ಹೆಸರು ಹೇಳ್ಬಿಡಿ, ಕಂಪ್ನಿ ಹೆಸರು.
ಕಂಪನೀಸ್ ಜಕ್ಲೀಸ್ Cold and Wood Press Oil Industry.
Sir, ಆ ಜಕ್ಲೀಸ್ ಅನ್ನೋ ಹೆಸರು ಏನಕ್ಕೆ ಅಂತ ಕೇಳ್ಬೋದಾ?
ಜಕ್ಲೀಸ್ ಅನ್ನೋದು ಗದಗ್ ಹತ್ರ ನನ್ನ ಫ್ರೆಂಡ್ ನೇಟಿವ್, ಅವ್ರದ್ದು ಸರ್ನೇಮ್ ಈಗ ಅದು.
ಅವರು one of the founders.
One of the founders. ಅವ್ರ ಹೆಸರು ಶಿವಕುಮಾರ್ ಅಂತ. He's working in Singapore. ಅವರ ಮ್ಯಾರೇಜ್ ಮಾಡಿದ್ದು ನಾನು ನಂಜನಗೂಡಲ್ಲಿ.
ಬಟ್ ಅವ್ರು ಆಕ್ಟಿವ್ ಆಗಿ ಬಿಸ್ನೆಸ್ ಅಲ್ಲಿ ಇನ್ನು ಇದೆ.
ಇದೇ ರೀ, ಆಕ್ಟಿವ್ ಆಗಿದ್ದಾರೆ. ಆಕ್ಟಿವ್ ಆಗಿ ಅಂದ್ರೆ ಫ್ಯಾಕ್ಟ್ರಿದೆಲ್ಲ ಮಾನಿಟರ್ ಮಾಡ್ತಿರ್ತಾರೆ ಆನ್ಲೈನಲ್ಲಿ, ಎಲ್ಲ ಡೀಟೇಲ್ಸ್ ಡೇಟಾ ಎಲ್ಲ ತಗೋತಿರ್ತಾರೆ. ಮತ್ತೆ ನಮ್ದು ಆನ್ಲೈನಲ್ಲಿ ರಿಪೋರ್ಟ್ ಮೇಡಮ್ ಕಳಿಸ್ತಾ ಇರ್ತಾರೆ. ನನಗೂ ಬರುತ್ತೆ, ಅವನಿಗೂ ರೀಚ್ ಆಗುತ್ತೆ. ಸೊ ಎನಿ ಕರೆಕ್ಷನ್ಸ್ ಅಥವಾ ಎನಿ ಅಪ್ಡೇಷನ್ ಅಥವಾ ಎನಿ ಇಶ್ಯೂಸ್, the general ಆಗಿ every day we are discussing. Group ಮಾಡ್ಕೊಂಡಿದೀವಿ. ಆ ಗ್ರೂಪಲ್ಲಿ every day we are updating. ಯಾವುದೋ ಮೆಟೀರಿಯಲ್ ಬೈ ಮಾಡ್ತಿರ್ತೀವಿ, ರಾ ಮೆಟೀರಿಯಲ್ಸು, ಮತ್ತೆ ನಮ್ಮದು ಮೆಟೀರಿಯಲ್ ಹೋಗ್ತಾ ಇರುತ್ತೆ. ಸೊ ಸಾಕಷ್ಟು. ಆಮೇಲೆ ಬಾಟ್ ಔಟ್ ಐಟಮ್ ಅಂತ ಇದೆ. ಬಾಟ್ ಔಟ್ ಐಟಮಲ್ಲಿ ಯಾವುದು? ನಮ್ದು ಗೀ ಬಾಟ್ ಔಟ್ ಐಟಮು ನಾವು ಟೈಅಪ್ ಮಾಡ್ಕೊಂಡಿರೋದು, ಜಾಗ್ರಿ ಬಾಟ್ ಔಟ್ ಐಟಮು, ಮತ್ತೆ coffee powder bought out item, honey bought out item, ಈ ಐಟಮ್ಸ್ಗಳು ಬರ್ತಾ ಇರುತ್ತೆ. ಇದನ್ನು ಕ- ಕೂಡ ಗ್ರೂಪಲ್ಲಿ ಮೆಸೇಜ್ ಆಗ್ತಾ ಇರುತ್ತೆ. ಪೇಮೆಂಟ್ ಇರ್ಬೋದು, ಅದರ ಏನಾದ್ರು ಟೆಕ್ನಿಕಲ್ ಇಶ್ಯೂ ಇರ್ಬೋದು. ಸೊ ಇದೆಲ್ಲ ಗ್ರೂಪಲ್ಲಿ ನಡೀತಾ ಇರುತ್ತೆ. ಮತ್ತೆ ಪೇಮೆಂಟ್ಗಳು ಮಾಡೋದನ್ನೆಲ್ಲ ಮೇಡಮ್ ಇದು ಮಾಡ್ತಿರ್ತಾರೆ. ನಾವಿಬ್ರು ಏನಾರು ಇದ್ರೆ ಸಪೋರ್ಟ್ ಮಾಡ್ತಿರ್ತೀವಿ. ಈ ಥರ ನಡೀತಾ ಇದೆ, ರೆಗ್ಯುಲರ್ ನಡೆಯುತ್ತೆ. ಅಲ್ಲಿ ನಮ್ಮ ಫ್ಯಾಕ್ಟ್ರಿನಲ್ಲಿ ಮ್ಯಾನೇಜರ್ ಒಬ್ಬ ಇದ್ದಾನೆ, ಅವನ ಹೆಸರು ಮುತ್ತು ಅಂತ. So almost thirteen to fourteen hours work ಮಾಡ್ತಾನೆ ಅವನು. ಅವನಿಗೆ ಫ್ಯಾಮಿಲಿಗೆ ಮನೆಯೆಲ್ಲ ಮಾಡಿಕೊಟ್ಟು ಅವನಲ್ಲೇ ಇದ್ದಾನೆ. ಇನ್ನೊಬ್ರು ನಮ್ಮ ಫ್ರೆಂಡ್ ಫ್ರೆಂಡೇ ಶಂಕರ್ ಅಂತ, ಅವರು ಕೂಡ ವರ್ಕ್ ಮಾಡ್ತಿರೋದು police department, but part time ಇವೆಲ್ಲಾನು support ಮಾಡಿ ಮ್ಯಾನೇಜ್ ಮಾಡ್ತಿದ್ದಾರೆ. ಈಗ at present totally twenty eight members ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಫ್ಯಾಕ್ಟ್ರಿನಲ್ಲಿ, ಟ್ವೆಂಟಿ ಏಯ್ಟ್ ಮೆಂಬರ್ಸ್.
ಅಲ್ಲಿ ಗದಗಲ್ಲಿ. ಸೊ ನೀವು ಎಷ್ಟು ದಿನಕ್ಕೆ ಒಂದ್ಸತಿ ಹೋಗ್ತಿರ್ತೀರಾ, ಹೇಗೆ?
ಈಗ ಆಕ್ಚುಲಿ ಈ ಮಂತ್ ಹೋಗೋ ಚಾನ್ಸಸ್ ಇದೆ ನಮ್ಮದು. ಯಾಕೆಂದರೆ ಫೈವ್ ಇಯರ್ಸ್ ಆಯಿತು, ಇನ್ನೂ ಕನ್ಫರ್ಮ್ ಆಗಿಲ್ಲ. ಮೋಸ್ಟ್ಲಿ ಫೈವ್ ಇಯರ್ಸ್ ಒಂದು celebrations hopefully it will be there, yeah.
Sir, ನಿನ್ನೆ ನೀವು ಮಾತಾಡ್ತಾ ಹೇಳಿದ್ರಿ, ನೀವು ಶುರು ಮಾಡಿದ ಕೂಡಲೇ ಕೋವಿಡ್.
ಎಸ್, ನಾವು twenty twenty February ninth inauguration ಮಾಡಿದ್ವಿ.
March twenty first lockdown announce ಆಯಿತು. ಬಟ್ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿದೀವಿ, ನಮ್ಮದೇ ಫಸ್ಟ್ ಪ್ರಾಜೆಕ್ಟ್ ಇನ್ ಮೈಸೂರು. ಇದ್ರ ಬಗ್ಗೆ ಯಾರಿಗೂ ನಾಲೆಡ್ಜ್ ಇರಲಿಲ್ಲ. ನಾವು ಇಲ್ಲಿ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದಾಗ ತುಂಬಾ ಕ್ಯೂರಿಯಾಸಿಟಿನಲ್ಲಿ ತುಂಬಾ ಜನ ಇಲ್ಲಿ ಬರೋದು, ಬೆಳಗಿನ ಸಾಯಂಕಾಲದವರೆಗೂ ಎಷ್ಟೋ ಜನ ಫೋಟೋ ತಗೊಂಡ್ರು. ಆಮೇಲೆ ನಂಬರ್ ಇತ್ತು, ಆ ನಂಬರ್ ತಗೊಂಡೋಗಿ ನಮ್ಮ ಸಪ್ಲೈಯರ್ಸ್ ತಗೊಂಡ್ಬಂದು ಮಾಡಿದ್ರು. ಬಟ್ ನಮ್ಮ ಥರ ಆ ಥರ ಬಿಗ್ ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ. ಎಲ್ಲರೂ ಈಗ ಮೈಸೂರಿನ ತುಂಬಾ ಜನ ಬಂದಿದ್ದಾರೆ, ಒಂದು ಎರಡು ಶೆಡ್ ಹಾಕೊಂಡು ಒಂದು ಎರಡು ಮಿಷಿನ್ ನಡೆಸ್ತಾ ಇದ್ದಾರೆ ಆ ಥರ. ಬಟ್ ಎಲ್ಲ ಪ್ರಾಡಕ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಅದು ನೀವು ಬೇಕಾದ್ರೂ ಕೂಡ ವಿಟ್ನೆಸ್ ಮಾಡ್ಬೋದು.
ಬಟ್ ಇನಿಷಿಯಲಿ ಆ ಕೋವಿಡ್ ಟೈಮ್ ಪ್ರಾಬ್ಲಮ್ ಇಂದ ನೀವು ಹೆಂಗ್ ಆಚೆ ಬಂದ್ರಿ? ಯಾಕಂದ್ರೆ ಅವಾಗ ಲಾಕ್ ಡೌನ್ ಒಂದು ಎರಡು ಹಂಗೆಲ್ಲ ಆಗಕ್ ಶುರು ಆಯ್ತು.
ಕರೆಕ್ಟ್, ಹೌದು. ಅಂದ್ರೆ ನಮಗೆ ಆ ಟೈಮಲ್ಲಿ ಇಲ್ಲಿ ರೆಂಟ್ ಎಲ್ಲ ರೆಂಟ್ ಎಲ್ಲ ಪೇ ಮಾಡಬೇಕಾಯ್ತು, ಸ್ಯಾಲ್ರಿ ಕೊಡಬೇಕಾಯ್ತು, ಆಮೇಲೆ ರಾ ಮೆಟೀರಿಯಲ್ ಮೂವ್ಮೆಂಟ್ ಇಲ್ಲ. ಆ, ಎರಡೇ ಪ್ರಾಡಕ್ಟ್, ಒಂದು ಕೋಕೋನಟ್ಟು ಮತ್ತೆ ಒಂದು ಗ್ರೌಂಡ್ ನಟ್, ಎರಡು ಮಾತ್ರ ನಾವು ಪ್ರಿಪೇರ್ ಮಾಡ್ತಾ ಇದ್ವಿ. ಆಮೇಲೆ ಅಲ್ಲಿಂದ ಮೂವ್ಮೆಂಟ್ ಕೂಡ ಇಲ್ಲ. ನಮ್ಮ ಫ್ರೆಂಡ್ ಒಬ್ರು ಕೈಲಾಶ್ ಮೂರ್ತಿ ಅಂತ ಇದ್ದಾರೆ, ಅವರು ನ್ಯಾಚುರಲ್ ಫಾರ್ಮರ್. ಅವ್ರಿಗೆ ಮೂವ್ಮೆಂಟ್ಗೆ ಪಾಸ್ ಇತ್ತು. ನಾವು ಇದಕ್ಕೆ ಹೋಗ್ಬಿಟ್ಟು ಬಂಡಿಪಾಳ್ಯಕ್ಕೆ ಹೋಗಿ ರಾ ಮೆಟೀರಿಯಲ್ ತಗೊಂಬಂದು, ಸೊ ಅದೆಲ್ಲ ಕ್ರಶ್ ಮಾಡಿ ಜನಕ್ಕೆ ಏನ್ ಕೊಟ್ಟಿರೋ ತ್ರೀ ಏಟ್ ಫೋರ್ ಅವರ್ಸ್ ಅಲ್ಲಿ ನಾವು ಅಷ್ಟು ಮ್ಯಾನೇಜ್ ಮಾಡಿದ್ವಿ. ಆ, ಅಂದ್ರೆ ವೀಕ್ಲಿ ಟೂ ಡೇಸ್ ಅಥವಾ ತ್ರೀ ಡೇಸ್ ಅನ್ನ ಅವ್ರು ನಮ್ಗೆ ಇದು ಕೊಟ್ರು, ಪರ್ಮಿಷನ್ ಕೊಟ್ರು. ಆ ಒಂದು ಟೂ ಟು ತ್ರೀ ಡೇಸ್ ನಲ್ಲಿ ಫೋರ್ ಅವರ್ಸ್ ಏನ್ ಸಿಕ್ತಿತ್ತೋ ಅಷ್ಟರಲ್ಲೇ ನಾವು ಡೆಡಿಕೇಟ್ ಮಾಡಿ ಆ, ಎಲ್ಲ ಮಿಷಿನ್ಸ್ ಓಡಿಸಿ ಅವಾಗ ಜನಕ್ಕೆ ರೀಚ್ ರೀಚ್ ಮಾಡಿದ್ವಿ. ಬಟ್ ಡೋರ್ ಡೆಲಿವರಿ ಒಂದಿರ್ಲಿಲ್ಲ ಅವಾಗ, ಯಾಕೆಂದ್ರೆ ಮೂವ್ಮೆಂಟ್ ಇರ್ಲಿಲ್ವಲ್ಲ, ಎಲ್ಲರೂ ಶಾಪಲ್ಲಿ ಬಂದು ತೊಗೊಂಡೋಗ್ತಾ ಇದ್ರು. ವೆರಿ ನಿಯರೆಸ್ಟ್ ಪ್ಲೇಸ್ಗೆಲ್ಲ ಕೊಡ್ತಾ ಇದ್ವಿ. ಹಂಗೆ ಮ್ಯಾನೇಜ್ ಮಾಡಿದ್ವಿ. ಫಸ್ಟ್ ಲಾಕ್ಡೌನ್, ಸೆಕೆಂಡ್ ಡೌನ್ ಎಲ್ಲ ದಾಟ್ಕೊಂಡು ಸೊ ಈಗ ಒಂದು ಸ್ಟೇಜ್ ಬಂದಿದ್ವಿ. More than ten thousand customers build ಮಾಡಿದ್ವಿ ಮೈಸೂರಿನಲ್ಲೇ. ಇದು not only Mysuru, all whole Karnataka, whole India and outside country ಹೋಗ್ತಾ ಇದೆ. ಎಲ್ಲರೂ ಇಲ್ಲಿ ಬಂದು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ, ಅವ್ರ ಮಕ್ಕಳಿಗೆ ಎಲ್ಲ ತೊಗೊಂಡು ಹೋಗ್ತಿದ್ದಾರೆ.
ಓ, ಹೆಂಗ್ ಔಟ್ಸೈಡ್ ಕಂಟ್ರಿ ಅಂದ್ರೆ ಓ ಇಲ್ಲಿಂದ ನೀವು ಶಿಫ್ಟ್ ಮಾಡಲ್ಲ, ಬಟ್ ನೀವು ಶಿಫ್ಟ್
ಜರ್ಮನಿ, ಯು ಎಸ್. ಇಲ್ಲ ಇಲ್ಲ, ನಮ್ದಲ್ಲ, ಅವರೇ ಬಂದು ಪೇರೆಂಟ್ಸು ಈಗ ಮಕ್ಕಳನ್ನ ನೋಡ್ಲಿಕ್ಕೆ ಅಂತ ವಿಸಿಟ್ ಮಾಡ್ತಾರಲ್ಲ, ಅವ್ರು ಎಲ್ಲಿ ಬಂದು ಪ್ರಾಡಕ್ಟ್ನ ಬೈ ಮಾಡಿ ಎಲ್ಲ ಸೀಲ್ ಮಾಡಿಸ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ.
ಹಾ ಕರೆಕ್ಟ್ ಕರೆಕ್ಟ್ ಅವಾಗ
ನಡೀತಾ ಇದೆ. ಜರ್ಮನಿಗೆ ಹೋಗ್ತಾ ಇದೆ, ಯು ಎಸ್ಗೆ ಹೋಗ್ತಾ ಇದೆ, ಸಿಂಗಪೂರ್, ಆಸ್ಟ್ರೇಲಿಯಾ, ತುಂಬಾ ಕಂಟ್ರೀಸ್ಗೆ ಹೋಗ್ತಾ ಇದೆ.
ಸರಿ, ಬೇರೆ ಬೇರೆ ಜಾಗಕ್ಕೆ ಆಲ್ ಓವರ್ ಇಂಡಿಯಾ ನೀವೆಲ್ಲ ಶಿಫ್ಟ್ ಮಾಡ್ತೀರಾ ಅಥವಾ ಹೇಗೆ ಮಾಡ್ತೀರಾ?
ಮಾಡ್ತಾ ಇದೀವಿ. ಕೊರಿಯರ್ ಕೊರಿಯರ್ ಟೈಅಪ್ ಮಾಡ್ಕೊಂಡಿದೀವಿ. ಅವ್ರಿಗೆ ಕೊರಿಯರ್ ಚಾರ್ಜ್ ಎಲ್ಲ ಕನ್ಫರ್ಮ್ ಮಾಡ್ತೀವಿ. ಅದಕ್ಕೆ ಓಕೆ ಅಂದ್ರೆ ಬಾಂಬೆಗೆ ಹೋಗುತ್ತೆ, ಚೆನ್ನೈಗೆ ಹೋಗ್ತಾ ಇದೆ, ಆಮೇಲೆ ಆ, ಇದು ಆ, ಮೇಘಾಲಯಕ್ಕೆ ಹೋಗಿದೆ, ಸಿಕ್ಕಿಂಗೆ ಹೋಗಿದೆ, ಡೆಲ್ಲಿಗೆ ಹೋಗ್ತಾ ಹೋಗಿದೆ, ಜೈಪುರು ಎಲ್ಲ ಸುಮಾರು.
ಅವ್ರಿಗೆ ಹೆಂಗೆ ನಿಮ್ ಬಗ್ಗೆ ಗೊತ್ತಾಗ್ತದೆ ಅಥವಾ?
ಇಲ್ಲಿ ಲಿಂಕ್ ಅದೇ. ಈಗ ಏನಾಗಿದೆ ಅಂದ್ರೆ ಕೆಲವರು ಇಲ್ಲಿ ವರ್ಕ್ ಮಾಡಿ ಟ್ರಾನ್ಸ್ಫರ್ ಆದವರು ಇದ್ದಾರೆ, ಕೆಲವರು ಅವ್ರ ಫ್ರೆಂಡ್ಸ್ ಕನ್ವೆ ಮಾಡಿದ್ದಾರೆ. ಈ ಕೊರಿಯರ್ ಚಾರ್ಜ್ ಎಷ್ಟಾದ್ರೂ ಪರವಾಗಿಲ್ಲ, ನಮ್ಗೆ ನಿಮ್ಮ ಪ್ರಾಡಕ್ಟ್ ಬೇಕು ಅಂತ ತಗೊಂಡಿರೋರು ಇದ್ದಾರೆ. ಡೆಲ್ಲಿಯಿಂದ, ಡೆಲ್ಲಿ ಎಲ್ಲ ಫಸ್ಟ್ ಲೇಡಿ ತಗೊಂಡಿದ್ದು.
ಹ್ಮ್ ಇನ್ ಕೆಲವರು ಕಸ್ಟಮರ್ಸ್ ಇಲ್ಲಿ ಬಂದಿರ್ತಾರೆ ರಿಲೇಟಿವ್ಸ್ ಮನೆಗೆ.
ಆಮೇಲೆ
ಸೊ ಇಲ್ಲಿ ಬೈ ಮಾಡಿ ಅವ್ರು ಇಂಪ್ರೆಸ್ ಆಗಿ ನಮ್ಮ ಮತ್ತೆ ಅಡ್ರೆಸ್ ತಗೊಂಡು ಅಲ್ಲಿಂದ.
ಈಗ ಬಾಂಬೆಲಿ ಅವ್ರು ಎಷ್ಟು ಲೀಟರ್ ತಗೊಂಡಿದ್ ಮೊನ್ನೆ ಆ ವ್ಯಕ್ತಿ?
ಹೌದು, fifteen litres.
Fifteen litres.
ಹಾಂ, ಅವ್ರೆಲ್ಲನೂ ಒಟ್ಟಿಗೆ ಆರ್ಡರ್ ಹಾಕ್ಬಿಡ್ತಾರೆ.
ಓ
ಸೊ ಪೇಮೆಂಟ್ ಮಾಡಿಬಿಡ್ತಾರೆ. ಪೇಮೆಂಟ್ ಮಾಡಿದ್ಮೇಲೆ ನಾವು ಮೆಟೀರಿಯಲ್ ಕಳಿಸ್ತೀವಿ.
ಕ್ಲೌಡ್ ನೈನ್ ಅಂತ ಕಂಪ್ನಿ ಇದೆ. ಅವರು ಆಲ್ಮೋಸ್ಟ್ ಒಂದು ಥರ್ಟಿ ಕಿಲೋಸ್ ತಗೊಂತಾರೆ ಆಲ್ ಟುಗೆದರ್. ಅಂದ್ರೆ ಬರೇ ಆಯಿಲ್ ಅಲ್ಲ, ನಮ್ದು ಹನಿ ಮತ್ತೆ ಗೀ ಕೂಡ ಇದೆ.
ಎಲ್ಲರೂ
ಸೊ ಎಲ್ಲಾನು ತಗೊಳ್ತಾರೆ.
ಸೊ ಅಷ್ಟು ಕೊರಿಯರ್ ಮಾಡಕ್ ಆಗತ್ತೆ ನಿಮ್ಗೆ? ತೊಂದರೆ ಇಲ್ಲ ಅದೇನು?
ಮಾಡ್ತೀವಿ ಸರ್, ಪರ್ ಕಿಲೋ ನಮ್ ಪ್ಯಾಕಿಂಗ್ ಹಂಗಿರುತ್ತೆ.
ಏನು ತೊಂದರೆ ಇಲ್ಲ, ಪ್ಯಾಕ್ ಮಾಡಿ ನೀಟಾಗಿ ಕಳಿಸ್ಕೊಡ್ತೀವಿ. ಎರಡನೇದು, ನಾವು ಏನು ಬಾಟೋಟ್ ಐಟಮ್ ಅಲ್ಲಿ ಈಗ ಗೀ ಇರ್ಬೋದು, ಹನಿ, ಪ್ರತಿಯೊಂದು ನಮ್ದು ಟೆಸ್ಟಿಂಗ್ ಆಗಿ ಹೊರಗಡೆ ಇದೆ.
ಹ್ಮ್
ಈಗ ಹದಿನೈದು ಹನಿನಲ್ಲಿ ಹದಿಮೂರು ಹನಿ ಅಡಲ್ಟ್ರೇಷನ್ ಅಂತ ಮೈನ್ ನ್ಯೂಸ್ ಪೇಪರಲ್ಲಿ ಟೈಮ್ಸ್ ಅಲ್ಲೇ ಬಂದು ಇನ್ಕ್ಲೂಡಿಂಗ್ ಡಾಬರ್ ಅಂಡ್ ಪತಂಜಲಿ ರಿಜೆಕ್ಟ್ ಮಾಡಿದ್ದಾರೆ.
ಕರೆಕ್ಟ್.
ಆಯ್ತಾ? ನಾವು ಹನಿ ಕೂಡ ನೀವು ಟೆಸ್ಟ್ ಮಾಡ್ಬೋದು. ನೀವು ಕೆ ನೋಡಿ, ಈಗ ಎರಡು ಲೀಟರ್ ಹನಿ ತಗೊಂಡೋದಲ್ಲ, ನಾವು ಪ್ರತಿಯೊಬ್ಬರಿಗೂ ಟೆಸ್ಟಿಂಗ್ ಹೇಳ್ಬೋದು. ಸಿಂಪಲ್ ಟೆಸ್ಟ್ ಅಷ್ಟೇ. ನೀವು ಸಣ್ಣ ಪ್ಯಾನಲ್ಲಿ ಒಂದು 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 ಸ್ಪೂನ್ ಅಥವಾ ಎರಡು ಸ್ಪೂನ್ ಹನಿನ ಬೇಕಾದ್ರೆ ಫ್ರಿಡ್ಜಲ್ಲಿ ಇಟ್ಟರೆ ಮಿಕ್ಸ್ ಮಾಡಿದ್ರೆ ಕ್ರಿಸ್ಟಲೈಸ್ ಆಗೋದು ಅಥವಾ ಉಕ್ಕು ಬಿಡೋದೆಲ್ಲ ಕಾಣಿಸುತ್ತೆ, ಏನಾದ್ರು ಮಿಕ್ಸಿಂಗ್ ಇದ್ರೆ. ಸೊ ಅದ ಅದನ್ನೆಲ್ಲ ನಾವು ಕೂಡ ಸಿಂಪಲ್ ಟೆಸ್ಟ್ ಎಲ್ಲ ಮಾಡಿ ಪ್ರತಿಯೊಂದು ಅದು ಜೆನ್ಯೂನಿಟಿ, ಅದೊಂದು ಕ್ವಾಲಿಟಿ ಎಲ್ಲ ಟೆಸ್ಟ್ ಮಾಡಿ ಹೊರಗಡೆ ತೊಗೊಂಡಿರೋದು. ತುಪ್ಪ ಅಷ್ಟೇ, ಫಾಸ್ಟ್ ಮೂವಿಂಗ್ ಐಟಮ್ಮು, ಅವರು ಮಾಡ್ತಿರೋದೆಲ್ಲ ವಿಟ್ನೆಸ್ ಮಾಡಿ ಅವೆಲ್ಲ ತೊಗೊಂಡಿದ್ವಿ. ಬೆಲ್ಲ ಅಷ್ಟೇ, ಇಲ್ಲೇ ಲೋಕಲ್ ಒಂದು ವಿಲೇಜ್ ಇದೆ, ಅವರು ಸ್ಕೂಲ್ ಮಾಸ್ಟ್ರು, ಅವರೇ ಶುಗರ್ ಕೇ ಕೇನ್ನ ನ್ಯಾಚುರಲ್ ಆಗಿ ಬೆಳೆದು ಆರ್ಗ್ಯಾನಿಕ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
I don't know, ಇದು ಕಾನ್ಫಿಡೆನ್ಸ್ ಆನ್ ಆರ್ಗ್ಯಾನಿಕ್ ಟರ್ಮ್ಸ್ ನನಗೆ ಅದರಲ್ಲಿ, ಯಾಕೆಂದ್ರೆ ಅದು different
definitions.
definition is a huge subject. So ಹಾಗಾಗಿ ನಾವು ಬರೀ ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ನ್ಯಾಚುರಲ್ ಅಂತ ಹೇಳ್ತೀವಿ. ಆ ಥರ ಆದಷ್ಟು ಆರ್ಗ್ಯಾನಿಕ್ ವರ್ಡನ್ನು ಯೂಸ್ ಮಾಡೋದು ಆ್ಯಕ್ಚುಲಿ.
ಸರ್, ಒಂದು ಬೇಸಿಕ್ ಕ್ವೆಶನ್, ನೀವು ಈ ವುಡ್ ಪ್ರೆಸ್ಡ್ ಆಯಿಲ್ ಬಿಸ್ನೆಸ್ಸೇ ಯಾಕೆ ಸ್ಟಾರ್ಟ್ ಮಾಡಿದ್ರಿ?
ನನಗೆ ಈ ಯಾಕೆ ಇದು ಬಂತು ಅಂತಂದರೆ, ನಮ್ಮಲ್ಲಿ ಪ್ರತಿಯೊಂದು ಫುಡ್ ಐಟಮಲ್ಲೂ ಅಡಲ್ಟ್ರೇಷನ್ ಇದೆ. ಸೊ ಎಸ್ಪೆಷಲಿ ಆಯಿಲ್ ಇದೆಯಲ್ಲ, ಈ ರಿಫೈನ್ಡ್ ಕಾನ್ಸೆಪ್ಟ್ ಮಿಡ್ ಸೆವೆಂಟಿಲಿ ನಮ್ಮ ಇಂಡಿಯಾಕ್ಕೆ ಎಂಟ್ರಿ ಆಯಿತು. ರಿಫೈನ್ಡ್ ಆಯಿಲ್ ಹೇಗೆ ಬಂತು ಅಂತಂದರೆ, ನಮ್ಮಲ್ಲಿ ರಿಫೈನರಿನಲ್ಲಿ ಹದಿನೇಳು ಲೇಯರ್ ಇದೆ. Natural gas, petrol, diesel, kerosene, ethane, methane, ಆ ಥರ ಒಂದು ವೇಸ್ಟ್ ಪ್ರಾಡಕ್ಟ್ ವೈಟ್ ಪ್ಯಾರಾಫಿನ್. ಆ ವೈಟ್ ಪ್ಯಾರಾಫಿನ್ನ ರಿವರ್ ಮತ್ತು ಸಮುದ್ರಕ್ಕೆ ಡಂಪ್ ಮಾಡ್ತಾ ಇದ್ರು. ಅದು W H O global agreement ಮಾಡಿ ಸ್ಟಾಪ್ ಮಾಡಿದ್ಮೇಲೆ ಅದು ಫ್ರೀ ಕೊಡೋಕೆ ಶುರು ಮಾಡಿ ಅದನ್ನ ಈ ತರ ಒಂದು ಪಾಮ್ ಆಯಿಲ್ ಅನ್ನ ಶೇಪಲ್ಲಿ ತಗೊಂಬಂದು ವರ್ಲ್ಡ್ ವೈಡ್ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಆ ಆಯಿಲ್ನ ತೊಂಬತ್ತು ನೂರು ರೂಪಾಯಿಗೆ ಆಯಿಲ್ ಕೊಡೋಕೆ ಶುರು ಮಾಡಿಬಿಟ್ರು. ತೊಂಬತ್ತು ನೂರು ರೂಪಾಯಿ ನೂರು ರೂಪಾಯಿಗೆ ಖಂಡಿತ ಯಾ ಪ್ರಪಂಚದಲ್ಲಿ ಯಾರೂ ಮಾಡೋಕ್ಕಾಗಲ್ಲ. ಅದು ಎಂಟ್ರಿ ಆದ್ಮೇಲೆ ಈ ಒಂದು ನ್ಯಾಚುರಲ್ ಪ್ರಾಡಕ್ಟ್ ಅಂದ್ರೆ ಈ ಬುಲ್ಟ್ರಿ ಗಾಣ ಎಲ್ಲ ಮೂಲೆ ಗುಂಪಾಗೋಯ್ತು. ಸೊ ಅದಕ್ಕೆ ನನ್ಗೆ ಏನ್ ಬಂತು ಅಂದ್ರೆ, ಮತ್ತೆ ಅದನ್ನ ತರಬೇಕು, ಆ ಕಾನ್ಸೆಪ್ಟ್ ಅಂತ ತರಬೇಕು. ತುಂಬಾ ಐಟಮ್ಸ್ ಇದೆ, ಅದರಲ್ಲಿ ಇದೊಂದು ತರಬೇಕು. ಇನ್ನೂ ಬೇರೆ ಬೇರೆ ಕಾನ್ಸೆಪ್ಟ್ ಎಲ್ಲ ಇದೆ ನಮ್ದು. ಒಂದು ಹಿಟ್ಟುಗಳಿರ್ಬೋದು, ಕಾಳುಗಳು ಎಲ್ಲ ನ್ಯಾಚುರಲ್ ಆಗಿ ಮಾಡಬೇಕು ಅನ್ನೋದೆಲ್ಲ ನಮ್ಗೆ ತುಂಬಾ ಒಂದು ಡ್ರೀಮ್ ಇದೆ. ಸದ್ಯಕ್ಕೆ ಈ ಆಯಿಲ್ನ ಮಾಡಬೇಕು ಅಂತ ಹೇಳಿ ಈ ತರದ ಒಂದು ವುಡ್ ಪ್ರೆಸ್ ಮೆಷಿನ್ ತಗೊಂಡ್ಬಂದು ಸ್ಟಾರ್ಟ್ ಮಾಡಿದ್ವಿ. ಈಗ ಬೆಳೀತಾ ಇದೆ. ನಮ್ದು ಏಮ್ ಇರೋದು ಐವತ್ತು ಮೆಷಿನ್ ಆರ ಹಾಕ್ಬೇಕು ಅನ್ನೋದು ಒಂದಿದೆ. ಆದ್ರೆ ಹೌದು, ಈಗ
ಈಗಿರೋದು ಹದಿನೆಂಟು ಅಂತ ಹೇಳಿದ್ರಲ್ಲ ಸರ್?
ಹದಿನೆಂಟು ಗದಗಲ್ಲಿದೆ.
ಇಲ್ಲಿ ನಮ್ದು ಎರಡದ.
ಎರಡಿದೆ. ಈಗ ಏನಾಗಿದೆ, ಯಾಕೆ ಸ್ಲೋ ಆಯ್ತು ಅಂದ್ರೆ ಈ because of Covid ಇಂದ. ಆಮೇಲೆ ಕೋವಿಡ್ ಯಾವಾಗ ಬಂತು ಸ್ಲೋ ಮಾಡಿದ್ವಿ. ಈಗ ಅದು ಡೆಡಿಕೇಟೆಡ್ ಆಗಿ ನಾವೆಲ್ಲ ಇನ್ವಾಲ್ವ್ ಆಗಿ ಮಾಡಬೇಕು ಅನ್ನೋದು ಒಂದಿದೆ. Not only oil, ಬೇರೆ ಬೇರೆ ಏರಿಯಾ ಲೈಕ್ ಸೀಡ್ಸ್ ಇರ್ಬೋದು ಅಥವಾ ಹಿಟ್ಟುಗಳು ಲೈಕ್ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಅಂತ ಎಲ್ಲ ಮಾಡ್ತೀವಲ್ಲ, ಮಿಲ್ ಮಾಡಿ ಗಿರಣಿ ಹಾಕಿ ನ್ಯಾಚುರಲ್ ರೀಚ್ ಆಗಬೇಕು ಪಬ್ಲಿಕ್ಸ್ಗೆ, ಆ ಥರದ್ದೊಂದು ಏಮಿದೆ. ಸೊ ಶಾರ್ಟ್ಲಿ ಅದನ್ನು ಮಾಡ್ತೀವಿ.
ಸರ್, ಈಗ ಈ ವುಡ್ ಪ್ರೆಸ್ಡ್ ಆಯಿಲ್ಗೂ ನಮಗೆ ಬೇರೆ ಕಡೆ ಸಿಗೋ ರಿಫೈನ್ಡ್ ಆಯಿಲ್ಗೂ ಮೇಜರ್ ಆಗಿರೋ ಒಂದು ಮೂರು ವ್ಯತ್ಯಾಸ ಹೇಳ್ತೀರಾ?
ಹ್ಮ್ ಹಾಂ ಖಂಡಿತ. ನೋಡಿ, ನಮ್ಮ ಬೇಸಿಕ್ ಆಗಿ ಆಯಿಲಲ್ಲಿ, ಆಯಿಲ್ ಒಂದೆಲ್ಲ ಫುಡ್ ಅಂತ ಹೇಳ್ಕೊಳ್ಳೋಣ. ಇವ oil is one of the food item. ಯಾವುದೇ ಫುಡ್ ಐಟಮ್ಲಿ nutrients role is very important. ಇಲ್ಲಿ ಏನಾಗುತ್ತೆ ಅಂದರೆ ನಮಗೆ ಬೇಸಿಕ್ ಆಗಿ ವುಡ್ ಇದೆ ನೋಡಿ, ಸಾಫ್ಟ್ ಮತ್ತು ಡ್ರಮ್ ವುಡ್ ಇದೆ. ಅದು ಸ್ಪೆಷಲೈಸ್ಡ್ ವುಡ್, ಒಗಾಯಿ ವುಡ್ ಅಂತ ಹೇಳ್ತೀವಿ. ಅದು ಏನಾಗುತ್ತೆ, ಹೀಟ್ನಲ್ಲಿ ಅಬ್ಸರ್ವ್ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಸ್ಮಾಲ್ ನ್ಯೂಟ್ರಿಯೆಂಟ್ಸ್ ಕೂಡ ಡೆಸ್ಟ್ರಾಯ್ ಆಗಲ್ಲ. ಎಲ್ಲ ನ್ಯೂಟ್ರಿಯೆಂಟ್ಸ್ ಕೂಡ ಫೈನಲ್ ಪ್ರಾಡಕ್ಟ್ ರಿಟರ್ನ್ ಆಗುತ್ತೆ. That's the first benefit in the wood pressed oil, ಆಯ್ತಾ. ಎರಡನೇದು, ನಮ್ಮ ಸ್ಯಾಚುರೇಟೆಡ್ ಫ್ಯಾಟ್ ಎಲ್ಲ ಕೇಕ್ ಹೋಗುತ್ತೆ, ಹಿಂಡಿ ಅಂತ ಹೇಳ್ತೀವಿ, ಅದಕ್ಕೆ ಹೋಗುತ್ತೆ. ಇವೆರಡೂ benefit wood pressed oil. Palm oil ಅಂದ್ರೆ ಅದು first of all petroleum products, hexane ಅಂತ ಒಂದು ಕೆಮಿಕಲ್ಸ್ ಅದ್ರಲ್ಲಿ ಇರುತ್ತೆ, ಅದು ಹೋಗಿ ಕೂತ್ಕೊಳ್ಳುತ್ತೆ. ಅದನ್ನ ಮತ್ತೆ again five to six times filtering ಮಾಡಿ ಹೀಟ್ ಮಾಡಿ, ಅಲ್ಲಿ ಏನೂ ಇರಲ್ಲ, ಯಾವ ನ್ಯೂಟ್ರಿಯೆಂಟ್ಸು ಇರಲ್ಲ. You won't get any benefit. First of all is a petrols, petroleum products, not at all cooking oil. ಯಾಕೆಂದ್ರೆ ನೋಡಿ, ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಗ್ರೌಂಡ್ನಟ್, ಗ್ರೌಂಡ್ನಟ್ ಒಂದು ಲೀಟರ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಎರಡೂವರೆ ಕೆ ಜಿ ಕಡಲೆಕಾಯಿ ಬೇಕು. ಇವತ್ತು ಕಡಲೆಕಾಯಿ ಕಾಸ್ಟ್ ನೀವು ಅಂಗಡಿಲಿ ಕೇಳಿ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದು ರೂಪಾಯಿ ಇದೆ. ಅಂದ್ರೆ ಮುನ್ನೂರ ಐವತ್ತರಿಂದ ಮುನ್ನೂರ ಎಪ್ಪತ್ತು ರೂಪಾಯಿ ರೀಚ್ ಆಗ್ಬಿಡುತ್ತೆ. ಹೇಗೆ eighty ninety rupees hundred okay one thirty ಅಂತ ಇಟ್ಕೊಳ್ಳಿ ಇವತ್ತಿನ ಪ್ರೈಸ್ ಹೇಗೆ ಸಿಗ್ತಾ ಇದೆ? How it is possible? ನಾನು ಒಂದು ಎಕ್ಸಾಂಪಲ್ ಕೊಟ್ಟೆ. ಅದೇ ಥರ ಸನ್ಫ್ಲವರ್ ತಗೊಳ್ಳಿ, ಮೂರುವರೆಯಿಂದ ನಾಲ್ಕು ಕೆ ಜಿ ಅಥವಾ ಮೂರು ಮುಕ್ಕಾಲು ಕೆ ಜಿ ಇಷ್ಟು ಬೇಕಾಗುತ್ತೆ. ಹೇಗೆ ನೂರಿಪ್ಪತ್ತು ನೂರ ಮೂವತ್ತು ರೂಪಾಯಿ ಕೊಡ್ತಾರೆ ಯೋಚನೆ ಮಾಡಿ. ಒಂದು ಕೆ ಜಿ ಸನ್ಫ್ಲವರ್ ಇವತ್ತು ಎಂಬತ್ತೈದರಿಂದ ತೊಂಬತ್ತು ರೂಪಾಯಿ ಇದೆ. How it is possible? ನಮಗೆ ಮುನ್ನೂರೈದು ಮುನ್ನೂರ ಎಪ್ಪತ್ತು ರೂಪಾಯಿ ಹೋಗುತ್ತಲ್ಲ ಕಡಲೆಕಾಯಿ, ನಾವು ಎಂಟ್ನೂರ ತೊಂಬತ್ತು ರೂಪಾಯಿ ಹೇಗೆ ಮಾರ್ತೀವಿ ಅಂದರೆ ಆ ಹಿಂಡಿ ಎರಡೂವರೆ ಕೆ ಜಿನಲ್ಲಿ ಒಂದು ಲೀಟರ್ ಆಯಿಲ್ ಒಂದೂವರೆ ಕೆ ಜಿ ಕೇಕ್ ಉಳ್ಕೊಳ್ಳುತ್ತೆ. ಆ ಒಂದೂವರೆ ಕೆ ಜಿ ಎಪ್ಪತ್ತರಿಂದ ಎಪ್ಪತ್ತೈದು ರೂಪಾಯಿ ರಿಟರ್ನ್ ಬರ್ತಾ ಇದೆ ನಮಗೆ. ನಮ್ಗೆ ಅಲ್ಲಿ ಬಂದಾಗ್ಲೇ ಬ್ಯಾಲೆನ್ಸ್ ಆಗೋದು. ನೀವು ಬರೀ ಈ ಪ್ರಾಡಕ್ಟಲ್ಲಿ ಡಿಪೆಂಡ್ ಆಗಿದ್ರೆ ಆ ಪ್ರೈಸ್ಗೆ ಮಾರಕ್ಕೆ ಆಗ್ತಿರಲಿಲ್ಲ.
ಅದನ್ನ ಏನ್ ಮಾಡ್ತಾರೆ ಸರ್ ಅದು ಕೇಕ್ ಅದು?
ಹಸುಗೆ ತುಂಬ ಒಳ್ಳೆ ಫುಡ್ಡು ಅದು. ಅದು ಆ ಫುಡ್ಡನ್ನು ಫೀಡ್ ಮಾಡಿದಾಗ ಅದರ ಪ್ರೊಡಕ್ಷನ್ ರೇಟ್ ಜಾಸ್ತಿ ಆಗುತ್ತೆ, ಔಟ್ಪುಟ್ ಜಾಸ್ತಿ ಬರುತ್ತೆ. ಸೊ ತುಂಬ ಡಿಮ್ಯಾಂಡ್ ಇದೆ. ಎಷ್ಟು ಅಡ್ ಇದೆ ಇದೆ ಮೈಸೂರು ತುಂಬ ಮಾರ್ಕೆಟ್ ಇದೆ.
ಅದಕ್ಕೂ ಮೈಸೂರಲ್ಲೇ ಮಾರ್ಕೆಟ್ ಇದೆಯಾ ಹಿಂಡಿಗೆ?
ಈಗ ನಾವು ನಮ್ಮ ಆಪರೇಟ್ರೇ ಅವನಿಗೆ ನಾನ್ನೂರು ನಾನ್ನೂರೈವತ್ತು ಕೆ ಜಿ ಅವರೇ ತೊಗೊಂಡು ಹೋಗ್ತಾರೆ. ಯಾಕಂದ್ರೆ ಐದರಿಂದ ಆರು ಹಸು ಇದೆ, ಮತ್ತೆ ಕಸಿನ್ ಅವ್ರು ತೊಗೊಂಡು ಹೋಗ್ತಾರೆ. ತುಂಬಾ ಜನ ಬರ್ತಾರೆ, ಅಡ್ವಾನ್ಸ್ ಕೊಡೋಕ್ಕೆಲ್ಲ ಬರ್ತಾರೆ. ಬಟ್ ನಾವು ಅಷ್ಟು ತರಬೇಕಾದ್ರೆ ಅದಕ್ಕೆ ಸಪ್ರೇಟ್ ಟ್ರಾನ್ಸ್ಪೋರ್ಟ್ ಎಲ್ಲ ಮಾಡಬೇಕಾಗತ್ತೆ. ನಮ್ಮ ಗದಗಲ್ಲಿ ತುಂಬಾ ಡಿಮ್ಯಾಂಡ್, ಲೋಡ್ಗಟ್ಟಲೆ ಎಲ್ಲ ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ. ಅದನ್ನ ಎಕ್ಸ್ಟ್ರಾ ಪ್ರೈಸ್ಗೆಲ್ಲ ಮಾರ್ಕೊಳ್ಳೋರು ಕೆಲವರು ಇದ್ದಾರೆ. ಹಾಗಾಗಿ ನಾವು ಕೇಕ್ ಕಡೆ ಹೆಚ್ಚಿಗೆ ಗಮನ ಕೊಡ್ತಿಲ್ಲ. ಇಲ್ಲಿ ಏನು ಜನರೇಟ್ ಆಗುತ್ತೋ ಅದು ಪ್ಲಸ್ ನಾವು ಎಕ್ಸ್ಟ್ರಾ ಬೇಕು ಅಂದಾಗ ಅಲ್ಲಿಂದ ನಮ್ಮ ಪ್ರಾಡಕ್ಟ್ ಬರುತ್ತಲ್ಲ, ಅದ್ರ ಜೊತೆ ತರಿಸಿ ಇವ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದು ಹ್ಮ್
ಸರ್, ನೀವು ಹೇಳಿದ್ರಿ ನಿಮ್ಮ ಕಸ್ಟಮರ್ ಬೇಸ್ ಅಲ್ಲಿ ಒಂದು ಹತ್ತು ಸಾವಿರ ಜನ ಇದ್ದಾರೆ ಅಂತ ಹೇಳಿ.
ಹೌದು,
ಅಂದ್ರೆ ಪ್ರತಿ ತಿಂಗಳು ಹತ್ತು ಸಾವಿರ ಜನನು ನಿಮ್ಮ ಹತ್ರ ಆಯಿಲ್ ತಗೊಳ್ಳೋದಕ್ಕೆ ಬರಲ್ಲ. ಆಕ್ಟಿವೇಟ್ ಆಗೋರ್ ಸಂಖ್ಯೆ ಎಷ್ಟಿರುತ್ತೆ?
ಆಕ್ಟಿವೇಟ್ ನಮ್ಗೆ ಈಗ ಹತ್ತು ಸಾವಿರ ಕ್ರಾಸ್ ಆಗಿದೆ. ಆಕ್ಟಿವೇಟ್ ಮೇ ಬಿ ಅರೌಂಡ್, ನಮ್ಗೆ ಎಕ್ಸಾಕ್ಟ್ ಫಿಗರ್ ಇಲ್ಲ, may be around seven eight thousand ಅಂತೂ ಇದ್ದಾರೆ.
ಸೆವೆನ್ ಏಟ್.
ಯಾಕಂದ್ರೆ ಆ ರೇಟಲ್ಲಿ ನಾವು ಹೋಗ್ತಿರ್ಬೇಕಾದ್ರೆ ಈಗ ಎಪ್ಪತ್ತೈದು ಎಂಬತ್ತು ಸಾವಿರ ರೂಪಾಯಿ ನಾವು ಸೇಲ್ಸ್ ಮಾಡಬೇಕಾದ್ರೆ ಆ ಅದು ಅದು ಅಷ್ಟಿದ್ದೇ ಇರುತ್ತೆ. ಆಮೇಲೆ ಕೆಲವು ಕಸ್ಟಮರ್ ಟ್ರಾನ್ಸ್ಫರ್ ಆಗಿಬಿಡುತ್ತೆ, ಕೆಲವು ಕಸ್ಟಮರ್ ಟೆಸ್ಟಿಂಗ್ ಅಂತೇಳಿ ಬೇರೆ ಕಡೆನೂ ಕೂಡ ಟ್ರೈ ಮಾಡ್ತಾರೆ. ಎಲ್ಲ ಗೊತ್ತಲ್ಲ, ಎಲ್ಲ ಆಪ್ಷನ್ಸ್ ನೋಡೋಣ, ಅಲ್ಲೂ ಟ್ರೈ ಮಾಡೋಣ ಅಂತಲೂ ಆ ಥರನೂ ಇರುತ್ತೆ.
ನೀವು ಅಂದಾಜು ಒಂದ್ ತಿಂಗಳಿಗೆ all type of oils put together ಎಷ್ಟು ವಾಲ್ಯೂಮ್ ನ ನೀವು ಸೆಲ್ ಮಾಡ್ತೀರಾ ಸರ್?
ಹಾಂ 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 ನಾವೀಗ at present seven to eight thousand litres ಹೋಗ್ತಾ ಇದೆ.
ಪ್ರತಿ ಪ್ರತಿ ತಿಂಗಳಿಗೆ
ಪರ್ ಮಂತ್.
ಪ್ರತಿ ತಿಂಗಳು.
ಪ್ರತಿ ತಿಂಗಳು ಸೆವೆನ್.
ಸೆವೆಂಟಿ ಏಯ್ಟ್ ತೌಸಂಡ್, ಕೆಲವು ನೈನ್ ತೌಸಂಡು ರೀಚ್ ಆಗುತ್ತೆ. ಅಂದರೆ ಪೀಕ್ ಸೀಸನ್, ಈಗ ಫೆಸ್ಟಿವಲ್ ಸೀಸನ್ ಇಂಥ ಕಡೆ ಎಲ್ಲ nine thousand ten thousand one month touch ಆಗಿದೆ. ಸೊ ಆಲ್ ಡಿಪೆಂಡ್ಸ್. ಸೊ ಹಾಗಾಗಿ ನಮಗೆ ಅದ್ರ ಮೇಲೆ ಅದು ಮತ್ತೆ ನಮಗೆ ಇದಲ್ಲದೆ ಕಸ್ಟಮರ್ದು ಕ್ರಶ್ ಮಾಡ್ತಿರ್ತೀವಿ. ಅವರು ತೊಗೊಂಬರ್ತಿದ್ದಾರೆ ಕಸ್ಟಮರ್ಸ್ ಕೂಡ ಡೈಲಿ ಎರಡು ಮೂರು ಬ್ಯಾಚ್, ಕೆಲವರು ಐದಾರು ಬ್ಯಾಚ್. ಆಮೇಲೆ is ISKCON ಅವರು ಮುನ್ನೂರು ಮುನ್ನೂರೈವತ್ತು ಕೆ ಜಿ ಕೊಬ್ಬರಿ ತೊಗೊಂಡು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದೆಲ್ಲ ಇದೆ. ಕಸ್ಟಮರ್ಸ್ಗೆ ಪ್ರಿಫರೆನ್ಸ್ ಕೊಡ್ತೀವಿ ಫಸ್ಟ್ ಇಲ್ಲಿ ನಾವು ಬಂದಾಗ ಅವ್ರಿಗೆ ನಾವು ಪ್ರಾಡಕ್ಟ್ ಕೊಡಲಿಕ್ಕೆ ತುಂಬ ಇದು ಮಾಡ್ತೀವಿ.
ಇದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ನೀವು ಇಷ್ಟು ಜನಕ್ಕೆ ಹೇಗೆ ತಲುಪಿದ್ರಿ?
ಹಾಂ, ಕರೆಕ್ಟ್. ನಾನು ಇವತ್ತು ವರ್ಲ್ಡ್ ಹೇಗೆ ಮೂವ್ ಆಗ್ತಾ ಇದೆ ಅನ್ನೋದನ್ನ ನನಗೆ ತುಂಬ ಸ್ಟಡಿ ಮಾಡಿದ್ದೆ. ಅದಕ್ಕೆ ಒಂದು ಮೂವಿ ಕೂಡ ಮೇಡ್ ಇನ್ ಚೈನಾ ಅಂತ ಮೂವಿ ಚೆನ್ನಾಗಿದೆ, ಎರಡೆರಡು ಸಲ ನೋಡಿದ್ವಿ. ನಂದು ಬೇಸಿಕ್ ಆಗಿ ಡಿಜಿಟಲ್ ಮಾರ್ಕೆಟಿಂಗ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. That is the first major attraction. Second thing, mouth to mouth ಹೋಗುತ್ತೆ. ನಾವು ಏನು ಕ್ವಾಲಿಟಿ ಮೇಂಟೈನ್ ಮಾಡಿದ್ವೋ ಅದು ಕ್ಯಾಸ್ಕೇಡ್ ಎಫೆಕ್ಟಿಗಾಗಿ ವರ್ಕ್ ಆಯಿತು. ಮೌತ್ ಟು ಮೌತ್ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಯಿತು. ಎರಡನೇದು, ನಾನು ವಾಟ್ಸಪ್ ಗ್ರೂಪ್ ಇಂಡಿವಿಜುವಲ್ ಆಗಿ ವಾಟ್ಸಪ್ ಮೆಸೇಜ್ ಮಾಡ್ತಾ ಬಂದೆ ತುಂಬ ಜನಕ್ಕೆ. Almost more than fifty to sixty thousand persons reach ಆದ ನಾನು. ಅದರಲ್ಲಿ ತುಂಬ ಜನ ಬಂದರು. ಆ್ಯಕ್ಚುಲಿ ಇಷ್ಟೊಂದು ಬ್ರಾಂಚ್ಗಳು ಬಂದಿದ್ರಿಂದ, ಇಷ್ಟೊಂದು ಯೂನಿಟ್ಸ್ ಬಂದಿದ್ರಿಂದ ನಮಗೆ ಕಾಂಪಿಟೇಷನ್ ಕ್ರಿಯೇಟ್ ಆಯಿತು. ಅದರ್ವೈಸ್ ಬೈ this ನಾವು ರೀಚ್ ಸಮ್ವೇರ್ ಇನ್ ಇದು, ಯಾಕೆಂದರೆ ನಾವು ರಿಸೈನ್ ಮಾಡಿ ಬರಬೇಕಾಯ್ತೇನೋ ಆ ಲೆವೆಲ್ಗೆ ರೀಚ್ ಆಗಿದ್ವಿ. ಇಲ್ಲಾಂದರೆ ತುಂಬ ಜನ ಬಂದ್ರಲ್ಲ, ಹಾಗಾಗಿ ಜನ ಹತ್ರದಲ್ಲಿ, ಯಾಕೆಂದರೆ ಡಿಸ್ಟೆನ್ಸ್ ಕೂಡ ಆಲ್ಸೋ ಮೇಕ್ಸ್ ಮ್ಯಾಟರ್ಸ್. ಯಾಕೆಂದರೆ ತುಂಬ ದೂರದಿಂದ ಎಲ್ಲ ಬಂದು ತೊಗೊಂಡೋಗಲ್ಲ, ಇಲ್ಲಿ ಹತ್ರದಲ್ಲಿದೆ ಅಂತ ತೊಗೊಳ್ಳೋರು ತುಂಬ ಜನ ಇರ್ತಾರೆ. ಕೆಲವರು ಇಲ್ಲ, ಎಷ್ಟೇ ದೂರ ಆಗಲಿ ನಮಗೆ ಆ ಕ್ವಾಲಿಟಿ ಇಂಪಾರ್ಟೆಂಟ್ ಅಂತೇಳಿ ಹಾಲ್ನಲ್ಲಿ ಸಿದ್ಧಾರ್ಥ ಲೇಔಟು, ರಾಜ್ಕುಮಾರ್ ರೋಡು, ಈ ಕಡೆ ವಿವೇಕಾನಂದ ನಗರ, ಮತ್ತೆ ಇದು ಜೆ ಪಿ ನಗರ, ಈ ಕಡೆ ದಟ್ಟಗಳ್ಳಿ, ಈ ಕಡೆ ಹೆಬ್ಬಾಳು, ಎಲ್ಲ ಕಡೆನೂ ಹೋಗುತ್ತೆ. ಏನು ಈ ಕಡೆ ಬಂದು ಇಲವಾಲ, ಇಲ್ವಾಲದವರೆಗೂ ಹೋಗುತ್ತೆ.
ನಂಗೆ ಸಾರಿ, ನಂಗೆ ಒಂದು ಡೌಟ್. ಈ ಯಾವಾಗಲೂ ಕೋಲ್ಡ್ ಪ್ರೆಸ್ ಅಂತ ಇರುತ್ತೆ ಮತ್ತೆ ವುಡ್ ಪ್ರೆಸ್ ಅಂತ ಇರುತ್ತೆ, ಅದು ಎರಡು ಒಂದೇನಾ?
ಎರಡು ಒಂದೇ ಟರ್ಮು, ಅಲ್ಲಿ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಖಂಡಿತ ಕೋಲ್ಡ್ ವುಡ್ ಪ್ರೆಸ್ ಅಂದರೆ ಏನಂದರೆ, ಈ ಇದರಲ್ಲಿ ಎಂಟೈರ್ ಪ್ರಾಸೆಸ್ ಅಲ್ಲಿ they not they not be generate even one degree temperature. ಅದರಿಂದ ಅದರಿಂದ ನಾವು ಕೋಲ್ಡ್ ವುಡ್ ಪ್ರೆಸ್ ಅಂತ ಹೇಳೋದು ಹೊರತು ಮತ್ತೆ ಫರ್ದರ್ ಯಾವುದು ಸಿಸ್ಟಮ್ ಇಲ್ಲ.
ಯಾಕಂದ್ರೆ ಕೆಲವು ಕಡೆ ಕೋಲ್ಡ್ ಪ್ರೆಸ್ ಅಂತ ಇರುತ್ತೆ, ಕೆಲವು ಕಡೆ ವುಡ್ ಪ್ರೆಸ್ ಅಂತ ಇರುತ್ತೆ.
ಅದನ್ನೇ ಕೋಲ್ಡ್ ವುಡ್ ಪ್ರೆಸ್ ಅಂದ್ರೆ ಅದನ್ನೇ.
ಹಾ.
ಅಂದ್ರೆ ಏನಾಗುತ್ತೆ, ಈಗ ಕಮರ್ಷಿಯಲ್ ಆಗ್ಬಿಟ್ಟು ಆಬ್ಜೆಕ್ಟ್ ಮೆಟಲ್ ಬಂದಿದೆ. ಮೆಟಲ್ ಸ್ಪಿನ್ನಿಂಗ್ ನಲ್ಲಿ ಏನಾಗುತ್ತೆ, temperature go around one twenty one thirty degree ಎಲ್ಲ ಬರ್ನ್ ಆಗ್ಬಿಡುತ್ತೆ, ಕೈ ಹಾಕಕ್ಕಾಗಲ್ಲ. ಮೆಟಲ್ ಇರಬಾರ್ದು, because of friction they start generating temperature. So ಇಡೀ entire process all nutrients will be destroy. So ಅದು ಮೇಜರ್ ಡ್ರಾಬ್ಯಾಕ್. ಆಮೇಲೆ ಸ್ಟೋನ್ ಬಂದ್ಬಿಟ್ಟಿದೆ ಈಗ. ಮತ್ತೆ ಸ್ಯಾಚುರೇಟೆಡ್ ಫ್ಯಾಟ್ ಏನಾಗುತ್ತೆ, ಟೆಂಪರೇಚರ್ ರೈಸ್ ಆಗೋದ್ರಿಂದ because of temperature ingredient all saturated fat will come to reach to final product. ಅಂದ್ರೆ ಆಯಿಲ್ ಬಂದ್ಬಿಡುತ್ತೆ, ಕೇಕ್ ಹೋಗಲ್ಲ. ಸೊ ಅದರಿಂದ ಅದು ಡ್ರಾಬ್ಯಾಕ್ಸ್ ಇರೋದು ಅದು. ಇಲ್ಲಿ ಏನಾಗುತ್ತೆ, ಎಲ್ಲ ನ್ಯೂಟ್ರಿಯೆಂಟ್ಸ್ ರಿಟರ್ನ್ ಆಗುತ್ತೆ, ಸ್ಯಾಚುರೇಟೆಡ್ ಫ್ಯಾಟ್ ಎಲ್ಲ ಕೇಕ್ ಹೋಗುತ್ತೆ ಹಿಂಡಿ.
ಸರ್, ಇವಾಗ ನಿಮ್ಗೆ ಇಷ್ಟು ದೊಡ್ಡ ವ್ಯಾಪಾರ ಮಾಡ್ತಿದ್ದೀರಾ, ಇಷ್ಟು ಜನ ಕೇಟರ್ ಮಾಡ್ತಿದ್ದೀರಾ, ಟೆನ್ ತೌಸಂಡ್ ಲೀಟರ್ ಸಪ್ಲೈ ಮಾಡೋದು ಅಂತಂದ್ರೆ it is a very big task.
ಹ್ಮ್
ನಿಮ್ಗೆ ಯಾವತ್ತೂ ಈ ತರ ಶೋರೂಮ್ ಮಾಡ್ಬೇಕು, ಒಂದ್ ದೊಡ್ಡ ಅಂಗಡಿ ಮಾಡ್ಬೇಕು ಅಂತ ಅನ್ಸಿಲ್ವಾ?
ಖಂಡಿತ ಇದೆ ನಮ್ದು. ಇದು ಆಲ್ರೆಡಿ ತ್ರೀ ಇಯರ್ಸ್ ಇಂದ ಇದ್ದಿದ್ದು. ದೊಡ್ಡ ಅಂಗಡಿ ಮಾಡಿ ಎಲ್ಲ ಮಾಡಬೇಕು ಅಂತ. ಕಾಂಪಿಟೇಷನ್ ಅಂತ ಅಂತಂದ್ರೆ ಇನ್ವಾಲ್ವ್ಮೆಂಟ್ ಕಡಿಮೆ ಇದೆ ನಮ್ದು. ಈ ಇರೋ ಟೀಮ್ ಮೇಲೆ ಪ್ರೆಷರ್ ಬೀಳುತ್ತೆ. ಇನ್ವಾಲ್ವ್ಮೆಂಟ್ ನಾವೆಲ್ಲ ಯಾಕಂದ್ರೆ ವರ್ಕ್ ಮಾಡ್ತಾ ಇದೀವಿ, ನಾವೆಲ್ಲ ವರ್ಕ್ ಮಾಡ್ತಿರೋದ್ರಿಂದ ಇನ್ವಾಲ್ವ್ಮೆಂಟ್ ಆಗಿ ಎಲ್ಲ ಕಡೆ ಮಾನಿಟರ್ ಮಾಡಿದಾಗ ಆಗುತ್ತೆ ಹೊರತು, ನಮ್ಮದೇ ಇನ್ವಾಲ್ವ್ಮೆಂಟ್ ಇಲ್ಲದೆ ಎಲ್ಲವನ್ನೂ ಆನ್ಲೈನಲ್ಲಿ ಮಾನಿಟರ್ ಮಾಡಿದಾಗ ಇರೋರ್ಗೂ ಪ್ರೆಷರ್ ಬೀಳುತ್ತೆ, ಎಫೆಕ್ಟಿವ್ ಆಗಿ ವರ್ಕ್ ಆಗಲ್ಲ. ನಮ್ಮ ಇನ್ವಾಲ್ವ್ಮೆಂಟ್ ಇರ್ಬೇಕು, ಯಾವುದೇ ವರ್ಕ್ ಅಂದ್ರೆ ನಮ್ದು ಇನ್ವಾಲ್ವ್ಮೆಂಟ್ ಇರಬೇಕು. ಅದೇ ಖಂಡಿತ ಮಾಡ್ತೀವಿ. Shortly maybe another down the line six months ಇಂದ ಒನ್ ಇಯರ್ ಅಲ್ಲಿ ಖಂಡಿತ ಮಾಡ್ತೀವಿ. Not only oil, even ಹೇಳಿದ್ನಲ್ಲ, ಗಿರಣಿ ಹಾಕಿ ಹಿಟ್ಟುಗಳು ಮಾಡುವಂಥದ್ದು, ಕಾಳುಗಳು ಕೊಡುವಂಥದ್ದು. ಏಕೆಂದ್ರೆ ನಾರ್ತ್ ಕರ್ನಾಟಕ ಇದೆಯಲ್ಲ, ಅಲ್ಲೆಲ್ಲ ಒಳ್ಳೊಳ್ಳೆ ಕ್ವಾಲಿಟಿ ಸೀಡ್ಸ್ ಎಲ್ಲ ಸಿಗುತ್ತೆ. ಗ್ರೀನ್ ಗ್ರಾಮ್ ಇರ್ಬೋದು, ದಾಲ್ ಇರ್ಬೋದು, ಎಲ್ಲ ಸಿಗುತ್ತೆ. ಅದನ್ನೆಲ್ಲ ನಮ್ಮ ಹಿಟ್ಟುಗಳು ಎಲ್ಲ ನಾವೇ ಗಿರಣಿ ಮಾಡಿ ರೀಚ್ ಆಗುವಂಥದ್ದು. ಅದೆಲ್ಲ ಪ್ಲಾನಿಂಗ್ ಇದೆ ನಮ್ಮದು, ಫ್ಯೂಚರ್ ಪ್ಲಾನಿಂಗ್ ಇದೆ.
ಸರ್, ನಿಮ್ ಬ್ಯಾಕ್ ಗ್ರೌಂಡ್ ಹೇಳಿ ಸರ್, ನೀವು ಯಾವ ಊರ್ನವರು? ಮೈಸೂರವ್ರನ್ನ?
Basically I mean Mysuru only, born brought up in Mysuru. So ನಂದು ಎಜುಕೇಷನ್ನು ಮತ್ತು ಇದು ನನ್ನ ಇಂಜಿನಿಯರಿಂಗ್ ಎಲ್ಲ ನಮ್ಮದು ತುಮಕೂರ್ಲಾಗಿದ್ದು. ಅದಾದಮೇಲೆ ನಾನು ಇನಿಷಿಯಲ್ ಆಗಿ ಲೆಕ್ಚರರ್ ಕೆಲಸ ಮಾಡಿದೆ. ಅದಾದ ರಿಸೈನ್ ಮಾಡಿ ಬಂದು ಆಮೇಲೆ ನಾನು ಸ್ವಲ್ಪ ಕಂಪ್ಯೂಟರ್ ಫೀಲ್ಡ್ಗೆ ಹೋಗೋಣ ಅಂತೇಳಿ ವರ್ಕ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಯಾವುದೋ ಒಂದು ನಮ್ಮ father ಡಿಮೈ then I joined industrial line. Sugar factory work ಮಾಡಿದ್ದೀನಿ, ಪೇಪರ್ ಇಂಡಸ್ಟ್ರಿ ವರ್ಕ್ ಮಾಡಿದ್ದೀನಿ. ಅದಾದಮೇಲೆ integrated pulp and paper South Africa and Tanzania. ಅದಾದ್ಮೇಲೆ ಡನ್ಲಪ್ ಗ್ರೂಪ್ ಟೈರ್ ಇಂಡಸ್ಟ್ರಿ. ಈಗ ತರ್ಟೀನ್ ಇಯರ್ಸ್ ಆಯಿತು ಎಕ್ಸ್ಪೋರ್ಟ್ ಬಿಸ್ನೆಸ್ ಕನ್ಸಲ್ಟೆಂಟ್ ಕೆಲಸ ಮಾಡ್ತಾ ಇದ್ದೇನೆ. I handling thirty one industry in East Africa. ನಾಲ್ಕು ಕಂಟ್ರೀಸ್ ಇದೆ, Uganda, Malawi, Tanzania, Kenya, four countries.
Sir, ಈಗ ಗದಗದಲ್ಲಿ ನೀವು ಇಪ್ಪತ್ತೆಂಟು ಜನಕ್ಕೆ ಜಾಬ್ ಕ್ರಿಯೇಟ್ ಮಾಡಿದ್ದೀರಿ.
ಹ್ಮ್ ಕ್ರಿಯೇಟ್ ಮಾಡಿದ್ವಿ.
ನಿಮ್ಮ ಈ ಒಂಟಿಕೊಪ್ಪಲ್ ಎಂಟನೇ ಕ್ರಾಸ್ ಅಲ್ಲಿ ಇರೋ ಯೂನಿಟ್ ನಿಮ್ದು, ಇದು ಸೇಲ್ಸ್ ಯೂನಿಟ್ ಅಂತ ಇಟ್ಕೊಂಡು ಪಕ್ಕದಲ್ಲಿ ಪ್ರೊಡಕ್ಷನ್ ಅಂತ ತಗೊಂಡ್ರೆ ಇಲ್ಲಿ ಎಷ್ಟು ಜನಕ್ಕೆ ನೀವು ಜಾಬ್ ಕ್ರಿಯೇಟ್ ಮಾಡಿದ್ದೀರಾ?
ಹ್ಮ್ ನಾವು ಟೋಟಲ್ ನಮ್ದು ಪ್ರೆಸೆಂಟ್ ಐದು ಜನ ಇದ್ದಾರೆ.
ಸೊ ಒಬ್ಬರಂತೂ ರೆಗ್ಯುಲರ್ ಬರಲ್ಲ, ಬಟ್ ಐದು ಜನ ಅಂತೂ ವರ್ಕ್ ಮಾಡ್ತಾ ಇದ್ದಾರೆ.
ಓಕೆ, ಒಟ್ಟು ಇಪ್ಪತ್ತೆಂಟು ಪ್ಲಸ್ ಐದು ಒಂದು ಮೂವತ್ಮೂರು ಜಾಬ್ ನೀವು ಕ್ರಿಯೇಟ್.
ಹೌದೌದು ಹೌದು.
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಾವು ಇದ್ರಲ್ಲಿ ಇಬ್ಬರನ್ನ ಡೆಲಿವರೀಸ್ಗಂತಾನೆ ಡೆಡಿಕೇಟ್ ಮಾಡಿ ಇಟ್ಕೊಂಡಿರ್ತೀವಿ. ಹೋಮ್ ಡೆಲಿವರೀಸ್ ಇರುತ್ತೆ.
ಹ್ಮ್
ಸೊ ಇನ್ನಿಬ್ರು ಇಲ್ಲಿ ಕ್ರಷಿಂಗ್ ಮಾಡ್ತಾರೆ, ಇನ್ನೊಬ್ರು ನಾನು ಸ್ವಲ್ಪ ಹೆಲ್ಪಿಂಗ್ ಅಲ್ಲಿ ಇರ್ತಾರೆ.
It is
bottling ಆಗ್ತಾ ಇರುತ್ತೆ, crushing ಆದ ತಕ್ಷಣ ನಡೀತಾ ಇರುತ್ತೆ, ಕಂಟಿನ್ಯೂಸ್ ಬಾಟ್ಲಿಂಗ್ ಆಗುತ್ತೆ.
So totally five
ಬಾಟ್ಲಿಂಗ್ is ಹಾಂ
sir, ಈಗ ಹಸ್ಬೆಂಡ್ ಅಂಡ್ ವೈಫ್ ಒಂದೇ ಬಿಸ್ನೆಸ್ ನಲ್ಲಿ ಇಂಟ್ರೆಸ್ಟ್ ಇರೋರು ಕೆಲವರು ಮಾತ್ರ.
ಹ್ಮ್
Generally it is a very rare phenomena. ಎಲ್ಲ ಸೇರಿ ಒಂದ್ ಪರ್ಸೆಂಟೋ ಎರಡು ಪರ್ಸೆಂಟೋ ಇರ್ಬೋದು ಆ ಥರ.
ಕರೆಕ್ಟ್. ಹೌದೌದು ಹೌದು.
ನಿಮ್ಮಿಬ್ಬರಿಗೂ ಇದೇ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಬರಕ್ಕೆ ಏನ್ ಕಾರಣ?
ಅದೇ ಮೇನ್ ರೀಸನ್ ಅಂದ್ರೆ ಅದೇ ಹೇಳಿದ್ನಲ್ಲ, ಈ ಒಂದು ಅಡಲ್ಟ್ರೇಷನ್ ಸ್ಟಾಪ್ ಮಾಡಬೇಕು. ನಾನು ಇನಿಷಿಯಲ್ ಆಗಿ ಹೇಳ್ದಂಗೆ ಇದು one of the food item. ನಮ್ಮ ದೇಶದಲ್ಲಿ sixty four percent health deterioration contribution by oil. ಯಾಕೆಂದ್ರೆ ಆಯಿಲ್ ಬ
public ಪಬ್ಲಿಕ್ ಸ್ವಲ್ಪ ಅವೇರ್ನೆಸ್ ಕೊಡೋದು, ಮೇನ್ ಹೆಲ್ತ್ ಅವೇರ್ನೆಸ್.
ಕೊಡೋದು
ಸೊ ನಾವು ಕೋವಿಡ್ ಟೈಮಲ್ಲಿ ತುಂಬಾನೇ ಫೈಟ್ ಮಾಡಿದೀವಿ ಇದನ್ನ ಅನಲೈಸ್ ಮಾಡ್ಸೋಕೆ, ತಿಳಿಸೋದಕ್ಕೆ ಕಸ್ಟಮರ್ಸ್ಗೆ. ಟಿಲ್ ಟುಡೇ ಸರ್ ಒಂದು ಸೆವೆಂಟಿ ಪರ್ಸೆಂಟ್ ಇದೆ, ಪರ್ಸೆಂಟ್ ಇರ್ಬೋದು ಅವೇರ್ನೆಸ್ ಅನ್ನೋದು. ಇನ್ನ ಬರ್ಬೇಕು ಸರ್, ತುಂಬಾ ಬರ್ಬೇಕು ಎಷ್ಟೋ ಜನಕ್ಕೆ.
ಮೇಡಮ್, ನಿಮ್ಮ ಕಾಂಟ್ರಿಬ್ಯೂಷನ್ ಏನು ಈ ಬಿಸ್ನೆಸ್ಗೆ? ನೀವು ಎಷ್ಟು ಟೈಮ್ ಇನ್ವೆಸ್ಟ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ ಇಲ್ಲಿ?
ಸರ್, ನಾವು ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಬರ್ತೀವಿ. Usually shop open ಆಗೋದು ten o'clock.
almost eleven to twelve hours eleven to twelve hours.
O, ಅವರೇ ಆಕ್ಟಿವ್ ಆಗಿ ಜಾಸ್ತಿ
So ಮಧ್ಯಾಹ್ನ I take one hour,
ಹಾಂ, ಹೌದೌದು
ಇರೋದು.
ಮಧ್ಯಾಹ್ನ one hour I take break.
Hmm
Again I come back three ಇಂದ ಒಂದು ಏಯ್ಟ್ ತರ್ಟಿ ತನಕ I be here. So
So twelve to thirteen hours ನೀವು ಇಲ್ಲೇ ಸ್ಪೆಂಡ್ ಮಾಡ್ತೀರಾ.
ಹೌದು, ಆಲ್ಮೋಸ್ಟ್
ಆಲ್ಮೋಸ್ಟ್ ಮನೆ ಕಡಿಮೆ, ಅಂಗಡಿಲಿ ಜಾಸ್ತಿ ಲೈಫ್ ಆಗೋಗಿದೆ.
ಹೌದು. ನಮ್ದು ಮೇಯ್ನ್ ಇಂಪಾರ್ಟೆಂಟ್ ಏನಂದ್ರೆ ನೇಚರ್ಗೆ ಕಾಂಟ್ರಿಬ್ಯೂಟ್ ಮಾಡಬೇಕು. ನೇಚರ್ ಅಂತ ಬಂದ ತಕ್ಷಣ ಅಲ್ಲಿ ಹ್ಯೂಮನ್ ಇರ್ಬೋದು, ಮತ್ತೆ ಬರ್ಡ್ಸ್ ಇರ್ಬೋದು, ಸ್ಪೇಸ್ ಇರ್ಬೋದು, ಎಲ್ಲ ಬಂದ್ಬಿಡುತ್ತೆ. ನಮಗೆ ಅದು ಯಾವ ಥರ ಕಾಂಟ್ರಿಬ್ಯೂಷನ್ನು? ಈಗ ಇದೊಂದು ಫುಡ್ ಐಟಮ್, ಈ ಒಳ್ಳೆ ಫುಡ್ಡು ಪಬ್ಲಿಕ್ಸ್ ರೀಚ್ ಆಗಬೇಕು, ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು.
ಸರ್, ನಿಮ್ಮ ಈ ಇಡೀ ಬಿಸ್ನೆಸ್ಗೆ ನೀವು ಕ್ಯಾಪಿಟಲ್ ಹೇಗೆ ಹೊಂದಿಸಿದ್ರಿ?
ಕ್ಯಾಪಿಟಲಲ್ಲಿ ಮೇಜರ್ ಇನ್ವೆಸ್ಟ್ಮೆಂಟು ನಮ್ಮ ಫ್ರೆಂಡು ಅವ್ರದ್ದು ಸಾಕಷ್ಟು ಒಂದು ಸೇವಿಂಗ್ಸ್ ಎಲ್ಲ ಇತ್ತು.
ಓಕೆ,
ಸೊ ನಮ್ಮದು ಸೇವಿಂಗ್ಸ್ ಇರೋದ್ರಿಂದ ನಮಗೆ ತೊಂದರೆ ಆಗಿಲ್ಲ, ಕ್ಯಾಪಿಟಲ್ ಏನು ಪ್ರಾಬ್ಲಮ್ ಆಗಲಿಲ್ಲ.
ಅಂದ್ರೆ ಕಂಪ್ಲೀಟ್ಲಿ ಬೂಟ್ ಸ್ಟ್ರಾಪ್ ಇದೇನು ಔಟ್ಸೈಡ್
ಇಲ್ಲ ಇಲ್ಲ, no
ಔಟ್ಸೈಡ್ ಇಂದ
investors ಯಾರು,
no no loan nothing. ನಾವು ಹಾಗೆ ಮ್ಯಾನೇಜ್ ಮಾಡಿದ್ವಿ. ಮತ್ತೆ ಬೆಳೀತಾ ಬಂತು, ಅಲ್ಲೇ ರೀಇನ್ವೆಸ್ಟ್ ಮಾಡ್ತಾ ಬಂದ್ವಿ. ನಾವು ಪ್ರಾಫಿಟ್ ತೊಗೊಳಕ್ ಹೋಗ್ಲೇ ಇಲ್ಲ. ಆಲ್ಮೋಸ್ಟ್ ಫೋರ್ ಇಯರ್ಸ್ ನಾವೇ ಟೇಕನ್ ಎನಿ ಪ್ರಾಫಿಟ್. ಅಲ್ಲೇ ರೀಇನ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು
ಬೇರೆ ಯಾರು ಇನ್ವೆಸ್ಟರ್ಸ್ ಯಾರೋ ಬಂದಿಯಾರ ಸರ್ ಇನ್ವೆಸ್ಟ್ ಮಾಡ್ತೀವಿ
ತುಂಬ ಜನ ಬಂದಿದ್ರು, ನಾವು ಯಾರಿಗೂ ಎನ್ಕರೇಜ್ ಮಾಡಲಿಲ್ಲ, ಸಾಕು ನಾರ್ಮಲ್ಲೇ.
ಈಗ ಸೆಲ್ಫ್ ಸಸ್ಟೈನ್ಡ್ ಸರ್, ನೀವೇನ್ ಕೈಯಿಂದ ಹಾಕೋದೇನಿಲ್ಲ, ಬಿಸ್ನೆಸ್ ಆದ್ರೂ ನೋಡ್ಕೊಳ್ಳೋದು.
ಹೌದು, ಸೆಲ್ಫ್. ಇಲ್ಲ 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 ಇಲ್ಲ, ಪ್ರಾಫಿಟ್ ತಗೊಳ್ತಾ ಇದೀವಿ, ತೊಂದರೆ ಇಲ್ಲ ಆ ಥರ.
ಅಲ್ಲಿಗೆ ನೀವು ನಾಲ್ಕು ಮೂರು ವರ್ಷದಲ್ಲಿ ಬ್ರೇಕ್ ಇವನ್ ಆಯ್ತಾ?
ಅಲ್ಲ, ನಮಗೆ ನಮ್ಮ ಟಾರ್ಗೆಟ್ ವಿತಿನ್ ಕರೋನಾ ಪೀರಿಯಡ್ ಅಲ್ಲೇ ವಿತಿನ್ ಸಿಕ್ಸ್ ಮಂತ್ಸ್ ಎಲ್ಲ ಆಯಿತು.
ಕರೋನಾಲೆ
ಹ್ಮ್ ಹ್ಮ್
ಬಟ್ ನಮ್ಮ ಟಾರ್ಗೆಟ್ ಬೇರೆ ಇತ್ತು. ನಾನು ಹೇಳಿದ್ರೆ ಐವತ್ತು ಮಿಷಿನ್ ಹಾಕಬೇಕು, ಆಮೇಲೆ ಈ ಕಾಂಪಿಟೇಷನ್ ಇದೆ, ಅಷ್ಟೆಲ್ಲ ಜನ ಬಂದ್ರಲ್ಲ, ಸ್ವಲ್ಪ ಡಿಫಿ ಅಲ್ಲ ಜಾಬ್ ಎಲ್ಲ ಬಿಟ್ಟು ಮಾಡಬೇಕು ಅನ್ನೋದೆಲ್ಲ ಇತ್ತು. ಇದ್ರ ಜೊತೆಗೆ ಬರೀ ಆಯಿಲ್ ಒಂದೇ ಅಲ್ಲ, ಕಿಚನ್ ಐಟಮ್ಸು, ಕಾಳುಗಳು, ಹಿಟ್ಟುಗಳೆಲ್ಲ ಸೇರಿಸಿ ಒಂದು ದೊಡ್ಡ ಶಾಪ್ ಮಾಡಿ ಅಟ್ರಾಕ್ಟಿವ್ ಆಗಿ ಜನಕ್ಕೆ ಇನ್ನೂ ಜಾಸ್ತಿ ಎಜುಕೇಟ್ ಮಾಡಿ ಅದರ ಒಂದೊಂದು ಅಪ್ಲಿಕೇಶನ್ ಬೆನಿಫಿಟ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಮಾಡಬೇಕು ಅನ್ನೋದು ತುಂಬ ಡ್ರೀಮ್ ಇದೆ. ಸೊ ಈಗ ಸ್ವಲ್ಪ ಸ್ಲೋ ಮಾಡಿದೀವಿ ಅಷ್ಟೇ.
ಏಕೆಂದ್ರೆ ಗೊತ್ತಲ್ಲ, ಕಾಂಪಿಟೇಷನ್ ಕ್ರಿಯೇಟ್ ಆದಾಗ ಸುಮ್ಮನೆ ಆಮೇಲೆ ಎಲ್ಲ ನಾವು ಬಿಟ್ಟು ಬರಬೇಕು. ಆವಾಗ ಒಳ್ಳೆ ಜಾಬಲ್ಲಿ ಇದೀವಿ ಎಲ್ಲರೂ, ಯಾಕೆ ಆ ಜಾಬ್ನ ರಿಸ್ಕ್ ತಗೊಳ್ಳೋದು ಅಂತೇಳಿ ಡಿಫೆನ್ಸಿವ್. ಈ ದೇಹಕ್ಕೆ ಅವ್ನು ಲೈಫ್ ಲಾಂಗ್ ಸ್ಟಡಿ ಮಾಡಿದ್ರು ಮುಗಿಯಲ್ಲ ಅಂತ. ಈ ದೇಹನ ನಾವು ಹೇಗೆ ಇಟ್ಕೋಬೇಕು, ನಮ್ಮ ರೆಸ್ಪಾನ್ಸಿಬಿಲಿಟಿ ಎಷ್ಟಿರುತ್ತೆ.
Have to preserve.
so ಅದಕ್ಕೆ ನಾವು ನೇಚರಿಂದ ಒಳ್ಳೆ ನಾವು ಕಾಂಟ್ರಿಬ್ಯೂಟ್ ಮಾಡಿದಾಗ ನಮಗೆ ರಿಟರ್ನ್ ಫ್ರೆಶ್ ಏರ್ ಇರ್ಬೋದು, ವಾಟರ್ ಇರ್ಬೋದು, ಇದೆಲ್ಲವೂ ನಮಗೆ ರಿಟರ್ನ್ ಬರುತ್ತೆ. ನಾವು ಸಪ್ಲಿಮೆಂಟ್ ಕೊಡುವಂಥ ಪ್ರತಿ ಫುಡ್ ಕೂಡ ಕ್ಲೀನ್ ಆಗಿರಬೇಕು. ಎಲ್ಲಿ ಅದ ನಾಗ ನಾವು we can expect good health. That's our main aim ಅಷ್ಟೇ.
Eat healthy and stay healthy.
Madam, ನಿಮ್ಮ ಹೆಸರು ಗೊತ್ತಾಗಿಲ್ಲ.
Lakshmi.
Lakshmi. ನೀವು ಮೈಸೂರವರೇನಾ?
Yes sir, localites.
ಸರಿ sir, thank you, thank you
Thank you, thank you sir,
Thank you.
very much.
thank you.